ಒಂದು ದಿನ ಆಮೆ ಕಾಡಿನಿಂದ ತನ್ನ ಮನೆಗೆ ಹೋಗುವಾಗ ರಸ್ತೆಯ ಮೇಲೆ ಒಂದು ಸ್ಪೀಡಾಗಿ ಟ್ರೈನ್ ಬರುತ್ತಿತ್ತು. ಅದನ್ನು ನೋಡಿ ಆಮೆ ಗಾಬರಿಗೊಂಡಿತು. ಆ ಟ್ರೈನ್ ಆಮೆಯ ಮೇಲೆ ಹಾಯ್ದು ಹೋಯಿತು. ಜೋರಾಗಿ ಅಮ್ಮ ಅಮ್ಮ ಅಂತ ಕೂಗಿತು. ಅದನ್ನು ಕೇಳಿದ ಒಂದು ಮೊಲ ಓಡಿ ಬಂತು. ಆಮೆಯನ್ನು ನೋಡಿದ ಮೊಲ ಗಾಬರಿಯಿಂದ ಏನಾಯ್ತು ನಿಮಗೆ ಅಂತ ಕೇಳಿ ಸಮಾಧಾನ ಮಾಡಿತು. ಮೊಲ ತನ್ನ ಬೆನ್ನಿನ ಮೇಲೆ ಕುಣಿಸಿ ಕೂರಿಸಿತು. ತನ್ನ ಮನೆಗೆ ಕರೆದುಕೊಂಡು ಹೋಯಿತು. ಆಮೆಗೆ ಗಾಯ ಆದ ಜಾಗಕ್ಕೆ ಬ್ಯಾಂಡೇಜ್ ಹಾಕಿತು. ಆ ನಂತರ ರಾತ್ರಿ ಸಮುದ್ರದ ದಡದಲ್ಲಿ ಆಮೆ ಮತ್ತು ಮೊಲ ಒಂದು ಮರದ ಕಟ್ಟಿಗೆ ಮೇಲೆ ಕೂರಿಸಿ ಬೆಂಕಿ ಹಚ್ಚಿ ಇಬ್ಬರೂ ಮಾತನಾಡುತ್ತಿದ್ದರು. ಬೆಳಿಗ್ಗೆ ಆ ಆಮೆ ಸಮುದ್ರದ ಕಡೆ ಹೋಯಿತು. ಅದನ್ನು ಕಂಡು ಮೊಲ ಬೇಜಾರಾಯಿತು. ಆಮೆ ಈಜುತ್ತಾ ಸಮುದ್ರದ ಒಳಗೆ ಹೋಯಿತು. ಆ ಮೊಲ ಒಂದು ದಿನ ರಸ್ತೆಯಲ್ಲಿ ಹೋಗುವಾಗ ಮಳೆ ಜೋರಾಗಿ ಬರುತ್ತದೆ. ರಸ್ತೆ ತುಂಬಾ ನೀರು ತುಂಬುತ್ತದೆ. ಆ ಮೊಲ ಈಜುತ್ತಾ ಈಜುತ್ತಾ ಒಂದು ಬಾಟಲಿಯ ಮೇಲೆ ಕುಳಿತು ಅಳುತ್ತಾ ಅಮ್ಮ ಅಮ್ಮ ಎಂದು ಕೂಗುತ್ತದೆ. ಆ ಕೂಗು ಕೇಳಿ ಸಮುದ್ರದಲ್ಲಿ ಇದ್ದ.